ಇದರ ಬಗ್ಗೆ ಒಂದು ಮನವಿ.
ಹ್ಞೂ ಇದು ಯಾವಾಗ ಸಮಾವೇಶ ಇರುತ್ತಲ್ಲ, ಅವಾಗೆಲ್ಲ ಕೊಟ್ಬಿಡ್ತೀನಿ.
ಹಾಂ
ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತಾರು.
ಹಾಂ ಸರಿ. ಇದು ಸರ್ಕಾರದ ಅಕ್ರಮ ಸಕ್ರಮ ಯೋಜನೆಯಡಿ ಆ, ತಾಲೂಕು ವ್ಯಾಪ್ತಿಯ ನೂರಾರು ಸಾರ್ವಜನಿಕರು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಮತ್ತು ಇನ್ನೊಂದು ಕಡೆ ಹಕ್ಕ ಹಕ್ಕುಪತ್ರ ನೀಡುವಂಥದ್ದು ತಡವಾಗಿದೆ. ಆದ್ದರಿಂದ ಸಂಬಂಧಪಟ್ಟ ತಹಶೀಲ್ದಾರಿಗೆ ಆದಷ್ಟು ಬೇಗನೆ ಹಕ್ಕುಪತ್ರವನ್ನು ನೀಡುವಂತೆ ಆಗ್ರಹಿಸಿ ಮನವಿ ಪತ್ರವನ್ನು ಸಲ್ಲಿಸಿದ್ದೀನಿ. ಅದೇ ರೀತಿ ಈ ಹಿಂದೆ ಆ, ಬಸವರಾಜ Bommai ಅವರು ಮುಖ್ಯಮಂತ್ರಿಯಾಗಿದ್ದಾಗ ಐದು ಸಾವಿರ ಹಕ್ಕುಪತ್ರವನ್ನು ನೀಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಆ ಸಮಯದಲ್ಲಿ ಎಲ್ಲೋ ಒಂದು ಕಡೆ ತರಾತುರಿನೋ ಇನ್ನಿತರ ಏನೋ ಒಂದು ಕಾರಣ ಕಾರಣಗಳಿಂದ ಕೆಲವು ಸಾರ್ವಜನಿಕರಿಗೆ ಹಕ್ಕುಪತ್ರದಲ್ಲಿ ತಮ್ಮ ಆ, ಮನೆಯ ಅಳತೆ ಏನಿದೆ ಅದು ವ್ಯತ್ಯಾಸ, ಅಳತೆಯಲ್ಲಿ ವ್ಯತ್ಯಾಸ ಕಂಡು ಬಂದಿದೆ. ಆದ್ದರಿಂದ ಆ, ತಹಶೀಲ್ದಾರರು ಈ ಪ್ರಕರಣಗಳನ್ನು ಕೂಡ ಆ, ಸರಿಪಡಿಸ್ಕೊಡ್ಬೇಕು. ಅದೇ ರೀತಿ ಈ ಹಿಂದೆ ಮಾಡಿದಂಥ ತಪ್ಪುಗಳು ಮತ್ತೆ ಮರುಕಳಿಸದಂತೆ ನೋಡಿಕೊಳ್ಬೇಕು. ಆದ್ದರಿಂದ ಆ, ಸಾರ್ವಜನಿಕರಿಗೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಹಕ್ಕುಪತ್ರವನ್ನು ಆ, ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ಸಾರ್ವಜನಿಕರಿಗೆ ಸರ್ಕಾರದ ಸೌಲಭ್ಯವನ್ನು ಪಡೆಯಲು ಹಾಗೂ ಲೋನ್ ಇನ್ನಿತರ ಅನುಕೂಲಗಳನ್ನು ಪಡೀಲಿಕ್ಕೆ ಹಕ್ಕುಪತ್ರ ಅತ್ಯಗತ್ಯ ಅತ್ಯಗತ್ಯವಾಗಿರ್ತದೆ. ಆದ್ದರಿಂದ ಮಾನ್ಯ ತಹಶೀಲ್ದಾರರು ಈ ವಿಷಯನ ಗಂಭೀರವಾಗಿ ಪರಿಗಣಿಸಿ ಆ, ಸಾರ್ವಜನಿಕರಿಗೆ ಆದಷ್ಟು ಬೇಗನೆ ಹಕ್ಕುಪತ್ರವನ್ನು ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.